ರೌಡಿಶೀಟರ್ ಸೈಫ್ ಹತ್ಯೆ ಪ್ರಕರಣದಲ್ಲಿ ಕೊಲೆ ಆರೋಪಿ ಫೈಸಲ್ ಪತ್ನಿಯನ್ನ ಅರೆಸ್ಟ್ ಮಾಡಲಾಗಿದೆ. ಆರೋಪಿ ಮಹಮ್ಮದ್ ಫೈಸಲ್ ಪತ್ನಿ ರಿದಾ ಶಬಾನಳನ್ನ ಪೊಲೀಸರು ಬಂಧಿಸಿದ್ದಾರೆ. ಸೆಪ್ಟೆಂಬರ್ 28ರಂದು ಸೈಫುದ್ದೀನ್ ಕೊಲೆ ನಡೆದಿತ್ತು. ಕೊಲೆ ಆರೋಪದಲ್ಲಿ ಈಗಾಗಲೇ ಮೂವರನ್ನ ಬಂಧಿಸಲಾಗಿದ್ದು, ಕೊಲೆಗೆ ಸಂಚು ರೂಪಿಸಿದ ಆರೋಪದಲ್ಲಿ ರಿದಾ ಬಂಧಿತಳಾಗಿದ್ದಾಳೆ. ತನ್ನ ಪತ್ನಿಯ ಮೇಲೆ ಕೆಟ್ಟ ದೃಷ್ಟಿ ಹಾಕಿದ್ದಕ್ಕೆ ಕೊಲೆ ನಡೆಸಿದ್ದಾಗಿ ಫೈಸಲ್ ಹೇಳಿದ್ದಾನೆ. ಸೈಫುದ್ದೀನ್ ಜೊತೆ ಒಂದು ವರ್ಷದಿಂದ ಸಲುಗೆಯಿಂದಿದ್ದ ರಿದಾ ಸೈಫಾ ಜೊತೆ ಚಾಟಿಂಗ್, ಫೋನ್ ಕಾಲ್, ಫೋಟೋ ಶೇರ್ ಮಾಡುತ್ತಿದ್ಲು. ಪತ್ನಿ ಸೈಫುದ್ದೀನ್ ಜೊತೆ ಉತ್ತಮ ಬಾಂಧವ್ಯ ಹೊಂದಿರುವುದು ಫೈಸಲ್ಗೂ ತಿಳಿದಿತ್ತು. ರಿದಾಳನ್ನ ಬಳಸಿಕೊಂಡು ಕೊಲೆ ಸಂಚು ರೂಪಿಸಿದ ಫೈಸಲ್ ರಿದಾ ನಿನಗೆ ಕಾಯುತ್ತಿದ್ದಾಳೆ ಎಂದು ಫೈಸಲ್ ಜೊತೆ ಕರೆದೊಯ್ದು ತನಿಖೆ ವೇಳೆ ರಿದಾ ಸಂಚಿನಲ್ಲಿ ಭಾಗಿಯಾಗಿದ್ದು ಬಯಲಾಗಿದೆ. ಮಲ್ಪೆ ಪೊಲೀಸರು ರಿದಾಳನ್ನ ಬಂಧಿಸಿದ್ದಾರೆ.
1/2025ಗೆ ಬೆಳಗ್ಗೆ 10:15ಗೂ 11:30ಗೆ ಮಧ್ಯದಲ್ಲಿ ಸೈಫುದ್ದೀನ್ ಎಂಬವರದ್ದು ಹತ್ಯೆ ಆಗಿದೆ. ಆ ಪ್ರಕರಣದಲ್ಲಿ ಈಗಾಗಲೇ 3 ಜನ ಆರೋಪಿಗಳನ್ನು ಮೊದಲು ನಾವು ಅರೆಸ್ಟ್ ಮಾಡಿದ್ದೀವಿ. ಘಟನಾ ಸ್ಥಳದಲ್ಲಿ ಇದ್ದು ಅವರ ಮೇಲೆ ತಲ್ವಾರಿಂದ ಮತ್ತು ರಾಡಿಂದ ಅಥವಾ ಈ ಥರ ವೆಪನ್ಸಿಂದ ದಾಳಿ ಮಾಡಿರುವಂಥ 3 ಜನರನ್ನು ಅವಾಗ ನಾವು ನೆಕ್ಸ್ಟ್ ಡೇ ಅರೆಸ್ಟ್ ಮಾಡಿ ಮಾನ್ಯ ನ್ಯಾಯಾಲಯದಿಂದ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿಯಲ್ಲಿ 6 ದಿನ ತೊಗೊಂಡಿದ್ದೀವಿ. ಆ ತನಿಖಾ ವೇಳೆ ಇಂಟ್ರಗೇಷನಲ್ಲಿ ನಮಗೆ ಕೆಲವೊಂದು ವಿಷಯಗಳು ಸ್ವಲ್ಪ ತಿಳಿದು ಬಂದಿದೆ. ಮೊದಲನೇದಾಗಿ, ಇವರು 3 ಜನ ವ್ಯಕ್ತಿಗಳಿಗೂ ಸೈಫನ್ನು ಅಟ್ಯಾಕ್ ಮಾಡೋಕ್ಕೆ ಅಥವಾ ಮರ್ಡರ್ ಮಾಡೋಕ್ಕೆ ವೈಯಕ್ತಿಕ ಕಾರಣಗಳಿದೆ. ಆದರೆ ಆ ವೈಯಕ್ತಿಕ ಕಾರಣಗಳಿರುವ 3 ಜನರನ್ನು ಐಡೆಂಟಿಫೈ ಮಾಡಿ ಇನ್ನೂ ಕೆಲವರು ಇವರನ್ನು ಬಳಸಿಕೊಂಡು ಈ ಮರ್ಡರನ್ನು ಮಾಡಿದ್ದಾರೆ ಅಂತ ನಮಗೆ ತನಿಖೆಯಲ್ಲಿ ತಿಳಿದು ಬಂದಿದೆ. ಇದು ವೈಯಕ್ತಿಕ ಕಾರಣಗಳು. ಈಗ ಮೊಹಮ್ಮದ್ ಫೈಜಲ್ ಹೇಳ್ತಾರೆ ನನ್ನ ಹೆಂಡತಿಯನ್ನು ತುಂಬ ಕಿರುಕುಳ ಕೊಟ್ಟಿದ್ದಕ್ಕೆ ಆಗಿದೆ ಅಂತ. ಆ್ಯಕ್ಚುಲಿ ಮತ್ತೆ ಫರ್ದರ್ ಅನಾಲಿಸಿಸ್ ಮಾಡಿದಾಗ ಇವರ ಮಧ್ಯದಲ್ಲಿ ಸೈಫು ಮತ್ತು ಫೈಜಲ್ದ ಹೆಂಡತಿ ರಿದಾ ಇವರ ಮಧ್ಯದಲ್ಲಿ ಕಾನ್ವರ್ಸೇಷನ್ ಸುಮಾರು ನಮಗೆ ಕಾಲ್ ರೆಕಾರ್ಡ್ಸಲ್ಲೂ ಮತ್ತು ಇದರಲ್ಲೂ ಕಂಡು ಬಂದಿದೆ. ಹಾಗೆ ಕಿರುಕುಳ ಕೊಡ್ತಾ ಇದ್ದರೆ ಇಷ್ಟು ಕಾಲ್ಸ್ ಆಗ್ತದೆ ಇಲ್ವಾ ಅಂತ ನಾವು ಮತ್ತೆ ತನಿಖೆ ಮಾಡಿ ಮತ್ತೆ ನೋಡಿದಾಗ ಇವರು ಮಾತಾಡ್ತಿದ್ದು ಹೌದು, ಬಟ್ ತುಂಬ ಕಾನ್ಫ್ಲಿಕ್ಟಿಂಗ್ ರೀತಿಯಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿದೆ.